Ballari ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಭೀಮ್ ಆರ್ಮಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಕೊಡ್ಲೆ ಧರ್ಮರಾಜ್ ಅವರ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಣೆ. ಹುಟ್ಟುಹಬ್ಬದ ಪ್ರಯುಕ್ತ ಸಿರುಗುಪ್ಪ ನಗರದ ಸಿಂಧನೂರು ರಸ್ತೆಯ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಈ ವೇಳೆ ಕೊಡ್ಲೆ ಧರ್ಮರಾಜ್ ಮಾತನಾಡಿ, ಅಭಿಮಾನಿಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಂತರ ಹುಟ್ಟುಹಬ್ಬ ದಿನದಂದು ಕೇಕ್, ಶಾಲು, ಹೂವಿನ ಹಾರ ಹಾಕಿ ಖರ್ಚನ್ನು ವ್ಯರ್ಥ ಮಾಡುವ ಬದಲು ಅದೇ ಹಣವನ್ನ ಬಡವರಿಗೆ,ನಿರ್ಗತಿಕರಿಗೆ ಸಹಾಯ ಮಾಡಿ ನೆರವಾಗಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ತಾಲೂಕು ಘಟಕದ ಮುಖ್ಯ ಕಾರ್ಯದರ್ಶಿಯಾದ ಪಾರ್ಥ ಸಾರಥಿ ಮತ್ತು ಉಪಾಧ್ಯಕ್ಷರಾದ ಮುಸ್ತಾಕ್ ಮಕ್ಸೂದ್, ಖಜಾಂಚಿ ಅಲಿ, ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರಾದ ಮುಸ್ತಾಫ್ ಶೇಖ್, ಮೆಹಬೂಬ್, ರಫೀಕ್ ಮತ್ತು ಅಭಿಮಾನಿಗಳು ಹಾಜರಿದ್ದರು.
ಧರ್ಮರಾಜ್ ಅವರ ಮೂವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಾವೆಲ್ಲ ಭೀಮ್ ಆರ್ಮಿ ವತಿಯಿಂದ ಕೋರಲಾಗಿ. ಮತ್ತು ನಮ್ಮ ಧರ್ಮರಾಜವರು ಎಂಥ ವ್ಯಕ್ತಿತ್ವ ಅಂದ್ರೆ ಅವ್ರದ್ದು, ಅವರು ಯಾರಾದರೂ ಕಡು ಬಡವರು ಇದ್ರು, ಇನ್ನೇನೋ ಇದ್ರು, ಆರ್ಥಿಕವಾಗಿ ಏನು ಸಬಲರಿಲ್ಲ ಅಂದ್ರಾಗ ಯಾರಾದರೂ ಸಹಾಯಕ ಕೇಳಿ ಮೊರೆ ಹೋದರೆ ದಿಢೀರ್ನ ಅದು ಎಂಥ ಪರಿಸ್ಥಿತಿನಾಗಿರಲಿ ಬಂದು ಸಹಾಯ ಹಸ್ತ ಚಾಚುವಂಥ ಒಬ್ಬ ಏಕೈಕ ವ್ಯಕ್ತಿ ನಮಗೆ ಭೀಮ್ ಆರ್ಮಿ ವತಿಯಿಂದ ಅಧ್ಯಕ್ಷರಾಗಿರತಕ್ಕ ನಮ್ಮ ಧರ್ಮರಾಜ್ ಅವರಿಗೆ ಮತ್ತೊಮ್ಮೆ ಮತ್ತೆ ಮಗದೊಮ್ಮೆ ಅವ್ರ ಶುಭಾಶಯಗಳು ಕೋರ್ತಾ ತುಂಬ ಹೃದಯ ಧನ್ಯವಾದಗಳು ಎಲ್ಲರಿಗೂ. ಈ ಶುಭಾಶಯಗಳು ಹಂಚಿಕೊಳ್ತಾ ನಾವು ಸಂಭ್ರಮ ಆಚರಣೆ ಮಾಡೋಂಥ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.